ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಸೊ ಯಾವಾಗಲೂ ನಗ್ನಗ್ತಾ ಇರಿ. ಹೊಸ ವರ್ಷದಲ್ಲಿ ನಿಮಗೆ ಏನು ಕಳ್ಕೊಂಡಿದ್ದೀರಾ ಅದೆಲ್ಲ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ ಇವತ್ತು ಹೊಸ ವರ್ಷ ಒಂದು ವಿಶೇಷ ಕೂಡ ಇದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ.
ಗಟ್ಟಿ ಹಾಕೊಂಡು ಕುಡ್ಕೋಬನ್ನ.
ಸೊ ಹೊಸ ವರ್ಷದ ದಿನ ಒಂದು ವಿಶೇಷ ಇದೆ
ಹೈಡ್ರಾಮ
ಅಲ್ಲಿಂದ ಕುಡ್ಕೊ ಬಂದ ಇಲ್ಲಿ ಇಲ್ಲಿ ಬಂದಾಗ ಕರೆಯೋದ್ನ.
ಅಂತ. ನಮ್ದು ಇವತ್ತು ಹೋಟೆಲ್ ಓಪನಿಂಗು. ಫ್ರೆಂಡ್ಸ್, ಮನೇಲಿ ಗಜಿ ಬಿಜಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹಾ,
ಗಜಿ ಬಿಜಿ ಮಾಡ್ತಿರೋರೇ ನಮ್ಮ ಬುಂಡೆ ಸರು.
ಹುಡುಗರ್ದನಿ
ಸೊ ನಿನ್ನೆ ಹಬ್ಬ ಮಾಡಿದ್ವಲ್ವಾ, ಬುಂಡೆ ಸರ್ ಆಗ್ಬಿಟ್ಟಿದ್ದಾರೆ.
ಮೊದಲೇ
ಫ್ರೆಂಡ್ಸ್, ಇವರೇ ನಮ್ಮ ಬುಂಡೆ ಸರ್, ನಮ್ಮ ಅಣ್ಣ.
ಬಿಟ್ಬಿಡ್ತಾಳಕಲ್ಲ ಎಲ್ಲಕ್ಕೂ ಬುಂಡ ಸಾರ್ ಅಂತ ಬಿಡೋದು ನಾನು.
ಎಲ್ಲರಿಗೂ ಬಿಟ್ಬಿಡ್ತೀನಿ ಅಂತ ಭಯ ಪಡ್ತಿದ್ದಾರೆ. ಆ್ಯಕ್ಚುಲಿ ಬಿಡ್ತೀನಿ, ಇದು ಯೂಟ್ಯೂಬ್ಗೆ, ನಾನೇನು ಕಟ್ ಮಾಡಲ್ಲ.
ಕುಡ್ಕ ನಾಟಕ ಆಡ್ಕೊಂಡಿದ್ಯಾ ಅಕ್ಕಲ್ಲಿ? ಯಾವ ತರ ಡ್ರಾಮಾ ಮಾಡ್ತಾನೆ ಗೊತ್ತಾಗ?
ಸೊ ನಮ್ಮ ಮನೇಲಿ ಯಾವ ರೀತಿ ಇರ್ತೀವಿ ನ್ಯಾಚುರಲ್ ಆಗಿ ಅದೇ ರೀತಿ ವಿಡಿಯೋ ಮಾಡೋಕೆ ಇಷ್ಟಪಡ್ತೀನಿ.
ಲಲಿತ ಕೈ ತೊಳಿತಾನೆ ಅಕ್ಕ, ಕಾಲ್ ಕುಡ್ಕೊಂಡು
ಬಿಡ್ದೊಂಬಿಡಿಲ್ ಚೆನ್ನಾಗ್ ಕಾಲ ಚೆನ್ನಾಗ್ ಕಾಲಾಗ್ತಾನೆ ಒಂದಷ್ಟು ಅಷ್ಟು ದೂರ.
ಫ್ರೆಂಡ್ಸ್ ನೋಡಿ, ಚಂದನ ಡ್ಯಾನ್ಸಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ.
ಯಾಕೆ? ಏನ್ ಏನ್ ಮಾಡೋದು?
ನಮ್ಮಮ್ಮ ಲಕ್ಕಿ ಎತ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಅಕ್ಕ ಹೋಟೆಲ್ opening ಅಲ್ವಾ ಇವತ್ತು, ಸೊ ಅದ್ರಲ್ಲೆಲ್ಲ ಸಾಮಾನೆಲ್ಲಾನು ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಮಡ್ಗೋ ಟೋಪಿಯಲ್ಲಿ ಮಗನ ಹಾಕೋ ಕುಡಿದ್ರು ಹಿಂಗೆ. ಆ
finally ನಮ್ದು ಇವತ್ತು ಹೋಟೆಲ್ opening. ನಿನ್ನೆ ನಮ್ದು ಫಂಕ್ಷನ್ ಆಯ್ತಲ್ವಾ, ಹಂಗಾಗಿ ಮನೆ ಎಲ್ಲ ಗಜಿ ಬಿಜಿ, ಸಾಮಾನೆಲ್ಲ ಇಲ್ಲೇ ಇಟ್ಟಿದ್ದೀವಿ.
ಅವ ಹತ್ತಿ ಹತ್ತಿ ನೋಡ್ದೆ ನೋಡ್, ನಾನ್ ನೋಡ್ದೆ.
ಬನ್ನಿ, ನಮ್ಮ ಹೊಸ ಹೋಟೆಲ್ ಹತ್ರ ಹೋಗೋಣ, ಪೂಜೆ ಮಾಡೋಣ. ಸಿಂಪಲ್ ಆಗಿ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಅಲ್ಲ ಅಕ್ಕ, ಆ ಅವ್ವ.
ಬನ್ನಿ ಪೂಜೆ ಮಾಡೋಣ.
ಐತಿ ಇಲ್ಲ, ಐತೆ ಐತಿ ಇಲ್ಲ, ಐತಿ ನೋಡ್ರಿ ಅಂತ.
ನನಗೆ ಇಷ್ಟು ದಿನ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಫೋರ್ ಮಂತ್ಸಿಂದ, ಬಟ್ ನಮ್ಮ ಅಣ್ಣ ಡೈರೆಕ್ಟಾಗಿ ಸಿಕ್ಕಿರೋದೇ ಇವತ್ತು. ಸೊ ಇವರೇ ನಮ್ಮ ಅಣ್ಣ. ನಾನು ವ್ಲಾಗನ್ನು ಕಣ್
ಬಾಗಿಲಿಗೆ ಇವತ್ತು ಹೊಸ ವರ್ಷ ಅಲ್ವಾ, ಹಾಗಾಗಿ ಕಲರ್ಸಲ್ಲಿ ರಂಗೋಲಿ ಹಾಕೊಂಡಿದ್ದಾರೆ. finally ನಾವು ಮಾಡಿರುವಂತಹ ಅಂಗಡಿಗೆ ಬಂದ್ವಿ. ಇನ್ನೂ ಯಾವುದೇ ರೀತಿ ಆಲ್ಟ್ರನೇಷನ್ ಮಾಡದೇ ಇರೋ ಕಾರಣ ಇವಾಗ ತಾನೇ ನಾವು ತೊಳೆದು ಎಲ್ಲ ಬಿಟ್ಕೊಂಡಿದ್ದೀವಿ. ನೋಡೋಕ್ಕೆ ಈ ಥರ ಇದೆ, ನಾವು ಪೈಂಟಿಂಗ್ ಏನು ಮಾಡಿಸಿಲ್ವಲ್ಲ ಅದಕ್ಕೆ. ಸೊ ಮುಂದಿನ ವ್ಲಾಗ್ಗಳಲ್ಲಿ ನಾನು ತಿಳಿಸ್ತೀನಿ ಇದು ಆಲ್ಟ್ರನೇಷನ್ ಯಾವ ಥರ ಮಾಡಿಸ್ತಾ ಇದ್ದೀವಿ ಮತ್ತು ಪ್ಲ್ಯಾನಿಂಗ್ ಏನು ಮಾಡ್ಕೊಂಡಿದ್ದೀವಿ ಅಂತ. ಇವಾಗ ಪ್ರೆಸೆಂಟ್ ಇದು ಈ ಥರ ಇದೆ, ನಮಗೆ ಯಾವ ಥರ ಬೇಕೋ ಆ ಥರ ನಾವು ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ನಾವು finally ನಾವು ಮಾಡಿರುವಂತಹ ಅಂಗಡಿ ಹತ್ರ ಬಂದ್ವಿ. ಬಟ್ ಇನ್ನೂ ಪೈಂಟಿಂಗ್ ಮಾಡಿಸಿಲ್ಲ. ನಮ್ಮ ಶಾಸ್ತ್ರ ಕೇಳಿದಾಗ ಅರ್ಜೆಂಟಾಗಿ ಹೊಸ ವರ್ಷ ದಿನನೇ ಹಾಲು ಉಕ್ಕಿಸ್ಕೊಳ್ಳಿ ಅಂತ ಹೇಳಿದ್ರು. ಹಂಗಾಗಿ ಪೈಂಟಿಂಗ್ ಏನು ಮಾಡಿಸಿಲ್ಲ. ಇವಾಗ ಹಾಲು ಉಕ್ಕಿಸ್ಕೊಂಡು ಬಿಟ್ಬಿಡ್ತೀವಿ. ಒಂದು ವೀಕ್ ಆದ್ಮೇಲೆ ನಾವು ಹೋಟೆಲ್ ಸ್ಟಾರ್ಟ್ ಮಾಡೋದು. ಅಷ್ಟರಲ್ಲಿ ನಾವು ಹಾಲು ಮಾಮೂಲಿ ಪೈಂಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಇನ್ನು ಆಲ್ಟ್ರನೇಷನ್ ನಮ್ಮದು ಬೇರೆ ಬೇರೆ ಪ್ಲ್ಯಾನ್ ಇದೆ, ಅಷ್ಟರಲ್ಲಿ ಆಲ್ಟ್ರನೇಷನ್ ಮಾಡ್ಕೋಬೇಕು. ಆಲ್ಟ್ರನೇಷನ್ ಮಾಡಿದ್ಮೇಲೆ ಕೂಡ ತೋರಿಸ್ತೀನಿ ಹೇಗಿತ್ತು, ಹೇಗಾಯಿತು ಹೋಟೆಲ್ ಅಂತ. ಸೊ ನೋಡ್ತಾ ಇರ್ಬೋದು, ಗೋಡೆ ಎಲ್ಲ ಲಾಸ್ಟ್ ಟೈಮ್ ಇದ್ದವ್ರು ಏನೋ ಫುಲ್ ಒಂಥರ ಮಾಡಿಬಿಟ್ಟಿದ್ದಾರೆ. ಲಾಸ್ಟ್ ಟೈಮು ಇದು ನಂದಿನಿ ಪಾರ್ಲರ್ ಆಗಿತ್ತು, ಹಾಗಾಗಿ ಬ್ಯಾಕ್ಗ್ರೌಂಡಲ್ಲಿ ಈ ಥರ ಎಲ್ಲ ಹಾಕಿಸಿದ್ದಾರೆ. ನಮ್ಮ ಪ್ರೈಸಲ್ಲಿ ನಾವು ಅನ್ಕೊಂಡಿರಂಗೆ ನಮಗೆ ಹೋಟೆಲ್ ಚಾಯ್ಸ್ ಆಯಿತು. ಬಟ್ ನಮ್ಮ ಬಜೆಟಲ್ಲಿ ನಮಗೆ ಚಾಯ್ಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಲಂಜಿನೂ ಕೂಡ ಬಂದ್ಬಿಟ್ಟಿದ್ದಾನೆ ನಮ್ಮ ಹೋಟೆಲ್ ಓಪನಿಂಗ್ಗೆ.
ಸೊ ಬರಲಿ ಬಿಡು, ಅವನು ದೇವರಲ್ವಾ. ಇವಾಗ ಪೂಜೆ ಸಿಂಪಲಾಗಿ ಹಾಲು ಕಿಸ್ಬಿಟ್ಟು ಪೂಜೆ ಮಾಡ್ಕೊಳ್ತೀವಿ. ಇನ್ನೊಂದು ವೀಕ್ ಅಷ್ಟರಲ್ಲಿ ಪೈಂಟಿಂಗ್ ಎಲ್ಲ ಮಾಡಿಸಿ ನಮ್ಗೆ ಯಾವ ರೀತಿ ಆಲ್ಟ್ರನೇಷನ್ ಬೇಕು ಆ ಥರ ಮಾಡಿಸ್ಕೊಂಡು ಹೋಟೆಲ್ನ ನಾವು ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಬೋರ್ಡು ಕೂಡ ಕೂರಿಸ್ಬಿಡ್ತಾರೆ, ಏನೇನಿದೆ ಪ್ರೊಸೀಸಿಂಗ್ ಅವೆಲ್ಲ ಮಾಡ್ಕೊಬಿಡ್ತಾರೆ. ಒಂದೊಂದು ವೀಕ್ ಅಷ್ಟರಲ್ಲಿ ಇಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇವತ್ತು ಹೊಸ ವರ್ಷ ಬಿಟ್ಟರೆ ಇನ್ನೂ ಫಿಫ್ಟೀನ್ ಡೇಸು ನಾವು ಪೂಜೆ ಮಾಡೋಂಗಿರಲಿಲ್ಲ. ಹಂಗಾಗಿ ದೇವ್ರ ತೀರ್ಥ ಎಲ್ಲ ಹಾಕ್ಬಿಟ್ಟು ಹಾಲು ಉಕ್ಕಿಸ್ಕೊಳ್ತಾ ಇದ್ದೀವಿ. ಪೈಂಟಿಂಗು ನಾಳೆ ಎಲ್ಲ ನಾಳಿದ್ದು ಮಾಡಿಸ್ಕೋಬೇಕು. ಬನ್ನಿ ಇದೇ ರೀತಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.
ಫ್ರೆಂಡ್ಸ್, ಅಕ್ಕ ಮತ್ತು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಕೆಲವ್ರು ಕೇಳ್ತೀರಾ ನಿಮ್ಮ ಅಕ್ಕ ತಂಗಿ ಬಾಂಡಿಂಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ಇದೇ ರೀತಿ ಇರಿ ಅಂತ. ಹೌದು, ನನ್ನ ಅಕ್ಕ ಮತ್ತು ನಾವು ಬೆಸ್ಟ್ ಫ್ರೆಂಡ್ಸ್ ಥರ ಇರೋದು. ಅಕ್ಕ ತಂಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಸ್ಟ್ ಫ್ರೆಂಡ್ ಥರ ಇದ್ದೀವಿ. ಹಂಗಾಗಿ ನಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ಓಪನ್ ಅಪ್ ಆಗಿರ್ತೀವಿ. ನನ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ ನಾನು ಅಕ್ಕನ ಜೊತೆ ಶೇರ್ ಮಾಡ್ತೀನಿ, ಅಕ್ಕಂಗೆ ಏನಾದ್ರು ಪ್ರಾಬ್ಲಮ್ಸ್ ಇತ್ತಂದರೆ ಅಕ್ಕ ಶೇರ್ ಮಾಡ್ತಾರೆ. ನನ್ನ ಕೆಲಸ ಏನಾದ್ರು ಇತ್ತು ಅಂದರೆ ಅಕ್ಕ ಅವ್ರ ಕೆಲಸ ಅನ್ನೋ ಥರ ಮಾಡ್ತಾರೆ. ಬಟ್ ಅವ್ರ ಕೆಲಸ ಏನಾದ್ರು ಇತ್ತು ಅಂತಂದರೆ ನಾನು ಕೂಡ ಅದೇ ರೀತಿ ಸಪೋರ್ಟ್, ನನ್ನ ಕೈಲಿ ಎಷ್ಟು ಸಪೋರ್ಟ್ ಆಗುತ್ತೆ ಅಷ್ಟು ಸಪೋರ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಬಾಂಡಿಂಗು ನನಗೇ ಖುಷಿಯಾಗುತ್ತೆ. ಆ್ಯಂಡ್ ಬೇರೆಯವರೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಅಕ್ಕ ತಂಗಿ ಅಂತ ಬಂದಾಗ, ಬಟ್ ಕಾಲ್ ಆ್ಯಂಡ್ ಡೈರೆಕ್ಟಲ್ಲಿ ಅಷ್ಟು ಬಾಂಡಿಂಗ್ ಇರಲ್ಲ. ಕೆಲವ್ರನ್ನ ಕೆಲವರಂತೂ ತುಂಬ ಚೆನ್ನಾಗಿರ್ತಾರೆ ಬಾಂಡಿಂಗ್, ಕೆಲವ್ರಿಗೆ ಆ ಥರ ಇರಲ್ಲ. ನನಗೆ ಈ ನನಗೆ ಅನಿತಕ್ಕ ಸಿಕ್ಕಿರೋದು ಆ್ಯಂಡ್ ಲಕ್ಕಿ ಅಂತಲೇ ಹೇಳ್ಬೋದು. ಯಾವಾಗಲೂ ಅಕ್ಕ ಅನ್ನೋ ಇದ್ದಲ್ಲಿ ನನ್ನ ಜೊತೆ ಇರಲ್ಲ, ಫ್ರೆಂಡ್ ಥರ ಇರ್ತಾರೆ. ನನ್ನ ಫೀಲಿಂಗ್ಸ್ಗೆಲ್ಲ ರೆಸ್ಪೆಕ್ಟ್ ಕೊಡ್ತಾರೆ. ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಆ ಥರ ನನ್ನ ಫೀಲಿಂಗ್ಸ್ಗೆ ರೆಸ್ಪೆಕ್ಟ್ ಕೊಡ್ತಾರಲ್ವ, ಹಾಗಾಗಿ ನಾನು ಏನಾದರೂ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ನನಗೇನಾದರೂ ಫಸ್ಟು ಏನಾದರೂ ಅನ್ನಿಸ್ತಿದೆ ಅಂತಂದಾಗ ಅಕ್ಕನ ಜೊತೆನೇ ಹೇಳೋದು. ಅವಾಗ ಅವರ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ ನನ್ಗೆ ಗೊತ್ತಿರುತ್ತೆ. ಅಕ್ಕಂಗೆ ಏನಾದ್ರು ಹೇಳಿದ್ರೆ ನಂಗೆ ಸೊಲ್ಯೂಷನ್ ಇದೆ ಅಲ್ಲಿ ಅಂತ ಗೊತ್ತಿರುತ್ತಲ್ಲ, ಹಾಗಾಗಿ ಏನಾದರೂ ಇತ್ತು ಅಂತಂದರೆ ಅಕ್ಕನ ಜೊತೆ ಶೇರ್ ಮಾಡಿಬಿಡ್ತೀನಿ. ನೀವು ಬ್ಲೆಸ್ ಮಾಡ್ತಿರ್ತೀರ ಅವಾಗವಾಗ, ನಿಮ್ಮ ಬಾಂಡಿಂಗ್ ಚೆನ್ನಾಗಿದೆ ಇದೇ ರೀತಿ ಇರಲಿ ಅಂತ. ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೀನಿ, ನಮ್ಮ ಬಾಂಡಿಂಗ್ ಇವಾಗ ಹೇಗಿದೆ ಇದೇ ರೀತಿ ಕೊನೆವರೆಗೂ ಇರಬೇಕು ಅಂತ. ಅದೇ ರೀತಿ ಇರಬೇಕು ಅಂತಲೂ ನಾನು ಎಷ್ಟೋ ಒಂದ್ಸಲ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಹಾಗಾಗಿ ಇದೇ ರೀತಿ ಇರಬೇಕು. ಇವಾಗ ಓಪನಿಂಗ್ ಮಾಡ್ಕೊಳ್ತಾ ಇದ್ವಿ. ಸೊ ನೀವೆಲ್ಲರೂ ಬ್ಲೆಸ್ ಮಾಡಿ ನಮ್ಮ ಹೋಟೆಲ್ಗೆ. ನಮಗೆ ಜಾಸ್ತಿ ಟೈಮ್ ಇರಲಿಲ್ವಲ್ಲ, ಹಾಗಾಗಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಅಮ್ಮನ ಮನೇಲಿ ಹಬ್ಬ ಇತ್ತಲ್ವ, ತ್ರೀ ಫೋರ್ ಡೇಸಿಂದ ಅಲ್ಲಿ ಬ್ಯುಸಿಯಾಗಿಬಿಟ್ವಿ ಎಲ್ಲರೂ ಕೂಡ. ಹಾಗಾಗಿ ನಮಗೆ ಟೈಮ್ ಇರಲಿಲ್ಲ. ನಮಗೆ ಜಸ್ಟ್ ಒನ್ ವೀಕ್ ಆದರೂ ಟೈಮ್ ಇತ್ತು ಅಂದಿದ್ರೆ ನಾವು ಫುಲ್ ಆಲ್ಟ್ರನೇಷನ್ ಮಾಡಿಸ್ಬಿಟ್ಟು ಪೈಂಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಓಪನಿಂಗ್ ಮಾಡ್ಕೊಳ್ತಾ ಇದ್ವಿ. ಬಟ್ ಈ ದಿನ ಬಿಟ್ಟರೆ ಇನ್ನು ಫಿಫ್ಟೀನ್ ಡೇಸು ಟೈಮ್ ಇಲ್ಲ ಓಪನಿಂಗ್ಗೆ ಅಂತ ಹೇಳಿದ್ರು ದೇವಸ್ಥಾನದಲ್ಲಿ. ಹಂಗಾಗಿ ಹೊಸ ವರ್ಷ ಆ್ಯಂಡ್ ಒಂದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದೊಂದು ಮಸ್ತ್ ಮೆಮೊರೇಬಲ್ ಮೂಮೆಂಟ್ ಆಗಿರುತ್ತೆ, ಓಪನಿಂಗ್ ಹೊಸ ವರ್ಷದ ದಿನವೇ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಓಪನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ದೇವರಿಗೆ ಭಕ್ತಿ ಒಂದು ಬೇಕು, ಗ್ರ್ಯಾಂಡು ಸಿಂಪಲ್ ಅಂತ ಏನಿಲ್ಲ, ಭಕ್ತಿ ಒಂದೊಂದು ಇತ್ತು ಅಂತಂದರೆ ಅದು ದೇವ್ರಿಗೆ ಸಲ್ಲುತ್ತೆ ಅನ್ನೋದು ನನ್ನ ಒಪಿನಿಯನು. ನಾವು ಗ್ರ್ಯಾಂಡಾಗಿ ಓಪನಿಂಗ್ ಮಾಡ್ಕೊಂಡಿದ್ರು ಅಷ್ಟೇ, ಸಿಂಪಲಾಗಿ ಮಾಡಿಕೊಂಡ್ರು ಅಷ್ಟೇ, ದೇವ್ರಿಗೆ ನಮ್ಮ ಭಕ್ತಿ, ನಮ್ಮ ಶುದ್ಧವಾದ ಮನಸ್ಸೊಂದಿತ್ತು ಅಂತಂದರೆ ಅದು ಸಲ್ಲುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಿಂಪಲಾಗಿ ಪೂಜೆನೂ ಕೂಡ ಮಾಡಿ ಮುಗಿಸ್ಕೊಬಿಟ್ವಿ. ಸಂಡೇ ನಮಗೆ ಫುಲ್ಲು ಅಮ್ಮನ ಮನೆಯಲ್ಲಿ ಹಬ್ಬ ಇತ್ತಲ್ವ, ಸೊ ದೇವಸ್ಥಾನದ ಹತ್ರನೇ ಬಂದಿದ್ದು. ಅಲ್ಲಿಂದ eight thirty nine o'clock ಆಗಿತ್ತು. ಮಾರ್ನಿಂಗ್ ಎದ್ದ ತಕ್ಷಣ ಇದು ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಅದು ಇದು ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಸಿಂಪಲಾಗಿ ಮಾಡ್ಕೊಂಡ್ವಿ. ಫ್ರೆಂಡ್ಸ್, finally ಹಾಲೆಲ್ಲ ಉಕ್ಕಿಸ್ಕೊಂಡಾಯಿತು. ಒಂದು ತ್ರೀ ಡೇಸ್ ವ್ಲಾಗಲ್ಲಿ ನಾನು ಹೇಳಿದ್ದೆ ಒಂದು ಗುಡ್ ನ್ಯೂಸ್ ಇದೆ ಎಲ್ರಿಗೂ ಅಂತ. ಸೊ ಇದೇನೆ ಅದು ಹೋಟೆಲ್ ಓಪನಿಂಗ್ದೇ. ನೀವೇನಂತ ಗೆಸ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೆಲವರು ಏನಾದರೂ ಗುಡ್ ನ್ಯೂಸ್ ಅಂದಾಗ ಬೇರೆ ಬೇರೆ ರೀತಿಯೇ ಅವರ ಮೆಂಟಾಲಿಟೀಲಿ ಗೆಸ್ ಮಾಡ್ತಾರಲ್ವ, ಸೊ ಹಾಗಾಗಿ ನೀವೇನಂತ ಗೆಸ್ ಮಾಡಿದ್ರಿ ಅಂತ ನನಗೆ ತಪ್ಪದೇ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. finally ಹಾಲೆಲ್ಲ ಉಕ್ಕಿಸಾಯಿತು. ಹಾಲೆಲ್ಲ ಉಕ್ಕಿಸಾದ್ಮೇಲೆ ಅಕ್ಕ ಮತ್ತು ನಾನು ಅಮ್ಮ ಪೂಜೆ ಮಾಡ್ಕೊಂಡ್ವಿ. ಸಿಂಪಲ್ಲಾಗಿ ನಮ್ಮ ಇವತ್ತಿನ ಅರ್ಲಿ ಮಾರ್ನಿಂಗೇನೆ ಅಲ್ವಾ, ಅರ್ಲಿ ಮಾರ್ನಿಂಗ್ ಪೂಜೆ, ನಮ್ಮ ಅಂಗಡಿ ಪೂಜೆ finally completed.
Friends, finally ನಾವು ನಮ್ಮ ಹೋಟೆಲ್ಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಮನೆ ಕಡೆ ಹೊರಟು. ಸೊ ಅಕ್ಕ ಈ ಥರ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಿದ್ರು. ಅಕ್ಕ ಸ್ಯಾರಿ ಹಾಕ್ಕೊಂಡಾಗೆಲ್ಲ ನನಗೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ, ಬಟ್ ಅವಳ ಜೊತೆ ಹೇಳಿಲ್ಲ ಅಷ್ಟೇ. ಇವಾಗ ಮನೆ ಕಡೆ ನಮ್ಮ ಪಯಣ. ನಮ್ಮಮ್ಮ ಇನ್ನು ಹಿಂದೆ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಲಕ್ಕಿ ಬಿಟ್ಟು ಹೋಗಲ್ಲ, ನಾವು ಎಲ್ಲಿಗೆ ಹೋಗ್ತೀವಿ ಅಲ್ಲಿಗೆ ಬರಲೇಬೇಕು ಅವನು. ಫ್ರೆಂಡ್ಸ್, ಅಕ್ಕನ ಮನೆಗೆ ಬಂದಿದ್ವಿ, ಅಣ್ಣ ಮತ್ತು ನಾನು ಅಕ್ಕನ ಕರ್ಕೊಂಡು ಹೋಗೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೀರೆಲೇ ಇರ್ತೀಯಾ ಸಂಜೆನಾ? ಹಾಂ
ಪೆಟಿಕೋಟ್ ನೀರಾಯ್ತು ತಾನೇ ಎತ್ತಿಲ್ಲ. ಅಯ್ಯೋ ಬಿಡು, ಎತ್ತಿ ಎತ್ತ ಭೂಮಿ.
ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಅಣ್ಣನ ಗಾಡೀಲಿ ನಾನು ಇದೇ ಫಸ್ಟ್ ಬಂದಿದ್ದು. ಗಾಡಿ ತಗೊಂಡ್ಮೇಲೆ ತುಂಬ ಖುಷಿ ಆಯಿತು. ಅಂದರೆ ಅವನ ಜೊತೆ ನಮ್ಮ ಟೈಮ್ ಸ್ಪೆಂಡ್ ಮಾಡೋದೇ ತುಂಬ ಕಡಿಮೆ, ಅವನು ಮನೇಲಿರೋದೇ ತುಂಬ ಕಡಿಮೆ, ಅವನ ಕೆಲಸದಲ್ಲಿ ಅವನು ಫುಲ್ಲು ಬ್ಯುಸಿ ಆಗಿಬಿಟ್ಟಿರ್ತಾನೆ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೇ ಟೈಮ್ ಸಿಗಲ್ಲ. ಬಟ್ ಇವಾಗ ಟೂ ಡೇಸ್ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಮಾತಾಡಿಕೊಂಡು ಒಂದು ರೌಂಡು ಗಾಡೀಲಿ ಹೋಗಿದ್ದು ನಾವು ನೆಕ್ಸ್ಟು ಮನೆಗೆ ಹೋದ್ವಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.